ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ K K two news. ನಾನು ಶ್ರೀನಿಧಿ.
ಯಾದಗಿರಿ ಜಿಲ್ಲೆಯ ಶಹಪುರ್ ತಾಲೂಕಿನ ಕನ್ಯಕೋಳೂರು ಸೀಮಾಂತರದಲ್ಲಿ ಬರುವ ಮೀನುಗಾರಿಕೆ ಮಾಡುತ್ತಿರುವ ಹಲವು ಆಂಧ್ರ ಮೂಲದ ನಿವಾಸಿಗಳು ಈಗಾಗಲೇ ಸುಮಾರು ವರ್ಷಗಳಿಂದ ಮೀನು ಸಾಗಾಣಿಕೆ ಮಾಡುತ್ತಾ ಬಂದಿದ್ದು, ಮೀನುಗಳಿಗೆ ಸಾಗಾಣಿಕೆ ಮಾಡಲು ಮೀನಿಗೆ ನೀಡಬೇಕಾದ ಆಹಾರಗಳು ನೀಡದೆ ಕೋಳಿಯ ಮಾಂಸ, ಕೊಳೆತು ಹೋಗಿರುವ ಹಂದಿ ಮಾಂಸ ಹೀಗೆ ಮೀನುಗಳಿಗೆ ಹಾಕುತ್ತಿದ್ದು, ಸುತ್ತಮುತ್ತಲಿನ ವಾತಾವರಣವು ಹಾಳಾಗುತ್ತಿದೆ. ಕೂಡಲೇ ಇತ್ತ ಗಮನಹರಿಸಿ, ಇಲ್ಲವಾದರೆ ಉಗ್ರವಾದ ಹೋರಾಟ ಮಾಡುವುದಾಗಿ ವೆಂಕಟೇಶ್ ಬೋನಾರ್, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು ಆಗ್ರಹಿಸಿದ್ದಾರೆ. ಮೀನುಗಾರಿಕೆ ತಾಲೂಕಾ ಅಧಿಕಾರಿಗಳಾದ ಉಮೇಶ್ ಅವರು, ಇದು ನನ್ನ ಗಮನಕ್ಕೆ ಬಂದಿದೆ, ನಾನು ಕಾನೂನಿನ ಕ್ರಮ ಕೈಗೊಳ್ಳುತ್ತೇವೆ ಎಂದು ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ವರದಿ Devaraj Hogar, K K two news.
ಮೀನು ಸಾಕಾಣಿಕೆದ ಮೋಸಾಹಾರ ಆಗಲಿ ಮತ್ತು ಇನ್ನೊಂದು ಸ್ಮೆಲ್ ಆಗಲಿ, ಸಾರ್ವಜನಿಕರ ಕುಂದುಕೊರತೆ ಅಂತ ಬಗ್ಗೆ ತಾವು ನನಗೆ ಮಾಹಿತಿ ತಂದಿದ್ದೀರಿ ಸರ್. ಈಗಾಗಲೇ ನಾನು ಲೆಟ್ರ್ ಕೊಟ್ಟಿದ್ದೀನಿ ಸರ್. ಮತ್ತು ನಾನು ಇನ್ನೊಂದು ಸಲ ನಾನು ರಿಮೌಂಡ್ ಮಾಡಿ ಸರ್, ತಮಗೆ ಸೂಕ್ತವಾದ ಮಾರ್ಗ ಮಾರ್ಗದರ್ಶನ ಮತ್ತು ಅದನ್ನು ಪೂರ ಏನದ ಮೋಸಾಹಾರಿ ಆಗಲಿ ಸಾರ್ವಜನಿಕ ಕುಂದುಕೊರತೆ ಆಗ್ಲಾರ್ದಂಗೆ ನಾನು ಕಾಪಾಡ್ಕೊಂಡು ಹೋಗ್ತೀನಿ ಎಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ ಸರ್.
ಈಗಾಗಲೇ ನಿಮ್ಮ ಗಮನಕ್ಕೆ ಬಂದಿದೆನಾ ಇಲ್ಲ?
ಬಂದಿದೆ ಸರ್, ಬಂದಿದೆ. ನಾನು ಲೆಟ್ರ್ ಭೀ ಕೊಟ್ಟಿದ್ದೀನಿ ಸರ್.
ಏನಂತ ಕೊಟ್ಟಿದ್ದಾರೆ ಲೆಟರ್?
ನಾನು ಲೆಟ್ರ್ ಆಲ್ರೆಡಿ ಅಲ್ಲಿ ಹಾರ ಆಹಾರ ಅಂದ್ರೆ ಸರ್ ಹಿಂಡಿ ತೌಡು ಸರ್, ಫುಡ್ಡು ಸರ್, ಹಿಂಡಿ ತೌಡು ಮತ್ತು ಆಮೇಲೆ ಅಕ್ಕಿ ನುಚ್ಚು ಕುದಿಸಿ ಹಾಕಬೇಕು. ಅದು ಬಿಟ್ಟು ಮೋಸಾಹಾರಿ ಆಗಲಿ ಒಂದು ಇನ್ನೊಂದು ಯಾವುದು ಆಹಾರ ಹಾಕ್ಬಾರ್ದು ಅಂತಂದು ನಾನು ಅವ್ರಿಗೆ ಸೂಕ್ತವಾದ ಮಾರ್ಗದರ್ಶನ ನೀಡಿದ್ದೀನಿ ಸರ್.
ಈಗಾಗಲೇ ಅಲ್ಲಿ ಸುಮಾರು ಅಲ್ಲಿ ನಿಯರೆಸ್ಟ್ ತಕ್ಕ ಹೊಲಗದ್ದೆಗಳೆಲ್ಲ ಸ್ಮೆಲ್ ಬರ್ತಾ ಇದೆ. ಅದ್ರ ಬಗ್ಗೆ ನೀವೇನು ಮುಂಜಾಗ್ರತೆ ಕ್ರಮ ಅವ್ರಿಗೆ ಏನಾದರೂ ವಹಿಸಿದ್ರೆ?
ಹ್ಞೂ ಸರ್, ಅದು ಅದು ಏನಾಗಿದೆ ಸರ್, ಅವ್ರದ್ದು ಲೀಸ್ ಇಲ್ಲ ಸರ್. ಅವ್ರು ಏನು ಸರ್, ಓನರೇ ಬೇರೆ ಸರ್. ನಾನು ಓನರ್ದವ್ರಿಗೆ ಹೋಗಿ ಪರ್ಟಿಕ್ಯುಲರ್ ಆಗಿ ನಾನು ಮಾತಾಡಿದ್ದೀನಿ ಸರ್. ಅವ್ರಿಗೆ ಓನರ್ ಅವ್ರಿಗೆ ಹೇಳೀನಿ, ನೋಡಪ್ಪ ನಾಳೆಗೆ ನಿಮ್ಮ ಸಮಸ್ಯೆ ಆಗತ್ತಾ, ನೀವು ಲೀಸ್ ಕೊಟ್ಟಿದ್ದೀರಿ ಅವರಿಗೆ ಆಂಧ್ರದವ್ರಿಗೆ, ಅವ್ರು ಏನಾದ್ರು ಹತ್ತು ಸಾವಿರ ಕೊಡ್ಬೋದು, ಇಪ್ಪತ್ತು ಸಾವಿರ ಕೊಡ್ಬೋದು, ಅದು ಸೆಕೆಂಡ್ರಿ. ಆಂಧ್ರದವ್ರಿಗೆ ಅವ್ರಿಗೆ ರೆಸ್ಪಾನ್ಸಲ್ ನಾವು ಅವ್ರಿಗೆ ಏನೂ ಮಾಡೋಕ್ಕೆ ಬರಲ್ಲ. ನಾವು ನೀವು ಓನರ್ದವರು, ನೀವು ನಿಮ್ಮ ಲ್ಯಾಂಡು ನಿಮ್ಮದು, ನೀವು ಕಾಪಾಡ್ಕೊಂಡು ಹೋಗ್ರಿ. ನಾಳೆ ಪೊಲೀಸ್ ಸ್ಟೇಷನ್ ಆಗಲಿ ಏನಾಗಲಿ ಫಸ್ಟ್ ಓನರ್ದವ್ರಿಗೆ ನಾವು ಆ್ಯಕ್ಷನ್ ತೊಗೋತೀವಿ ಅಂತ ಹೇಳಿದೀವಿ ಸರ್. ಸರ್ ಅವ್ರು ಯಾ ಯಾರೇ ಆದರೆ ಬಂದು ನಾವು ಪ್ರೂಫ್ ಮಾಡಲಿ ಸರ್. ವಿತಿನ್ ನಾನು ಇಲ್ಲ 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 ಸರ್, ಆ ಆರೋಪನೇ ಇಲ್ಲ ಸರ್.
ಅಲ್ಲ, ಈ ರೀತಿ ಆರೋಪ ಕೇಳಿ ಬರ್ತಾ ಇದೆ.
ಅದು ನಾನು one one man show sir. ಯಾವಾಗಲೂ ನಾನು ಏನು ನೇರ ದಿಟ್ಟ ನಿರಂತರ ಸರ್. ನನಗೇನದ ಅಲ್ಲಿ ಸಾರ್ವಜನಿಕರಾಗಲಿ ಮೀನು ಸಾಕಾಣಿಕೆ ಆಗಲಿ ಸರ್, ಆಮೇಲೆ ಏನದ ಅಲ್ಲಿ ಮೋಸಾಹಾರ ಆಗಲಿ ಮತ್ತು ಅಲ್ಲಿ ಸಾರ್ವಜನಿಕ ತೊಂದರೆ ಆಗಲಾರ್ದಂಗೆ ನಾನು ಕಾಪಾಡೋದು ನನ್ನ ಜವಾಬ್ದಾರಿ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಉಮೇಶ್ ಎಂ ಬೋಯಿ ಸರ್.
ಉತ್ತರ ಸೀಮೆಯಲ್ಲಿ ಆಂಧ್ರದ ಮೂಲದವರಾದ ಮೀನು ಸಾಗಾಣಿಕೆ ಮಾಡಿದ್ದಾರೆ. ಆ ಮೀನು ಸಾಗಾಣಿಕೆ ಮೀನುಗಳಿಗೆ ತಿನ್ನಿಸ್ತಕ್ಕಂಥ ಆಹಾರನೇ ಬೇರೆ. ಆ ಕೆಲವೊಂದು ಆಹಾರಗಳು ಇರ್ತಾವ, ಅದನ್ನು ಬಿಟ್ಟು ಕೊಳೆತ ಮಾಂಸ, ಸತ್ತ ಕೋಳಿಗಳನ್ನು ತಂದು ಅವಕ್ಕೆ ತಿನ್ನಿಸೋದ್ರಿಂದ ಅಲ್ಲಿ ಇಡೀ ಪರಿಸರ ಮಾಲಿನ್ಯ ಪೂರ ವಿಪರೀತ ಕೆಟ್ಟು ಹೋಗಿದೆ. ಅಲ್ಲಿ ತಿರುಗಾಡದಂಥ ಜನಕ್ಕೆ ಭಾಳ ತೊಂದರೆ ಆಗಿದೆ. ಕೂಡಲೇ ಮೀನುಗಾರಿಕೆ ಇಲಾಖೆಯವರು ಇದನ್ನು ಬಂದು ರದ್ದುಗೊಳಿಸಿ ಸಂಬಂಧಪಟ್ಟವ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕಂತೇಳಿ ಈ ಮೂಲಕ ನಾವು ಆಗ್ರಹಿಸ್ತಿದ್ದೇವೆ.
ತಮ್ಮ ಹೆಸರು ರೀ?
ವೆಂಕಟೇಶ್ ಬೋನರ್, ಕರವೇ ತಾಲೂಕು ಅಧ್ಯಕ್ಷರು, ಪ್ರವೀಣ್ ಶೆಟ್ಟಿ ಬಣ.